ನಾವು ಹೊರಡುವಾಗ ಮರಳಿ ನಿನ್ನನ್ನು ಕರೆತರ್ತೇನೆ ಎನ್ನುವ ಭರವಸೆಯೊಂದಿಗೆ ಇಲ್ಲಿಂದ ನೀನು ಹೊರಡುವಾಗ ಧರಿಸುವುದಕ್ಕಾಗಿ ಸ್ವರ್ಣ ಪಾದುಕೆಯನ್ನು ಶಿರದಲ್ಲಿ ಹೊತ್ತು ನಾ ಈ ಕಡೆಗೆ ಬಂದವ. ನೀನಂತೂ ಈಗ ನನ್ನ ಜೊತೆಗೆ ಬರುವುದಕ್ಕೆ ಆಗುವುದಿಲ್ಲ. ಹಾಗೆ ಅಂತ ಸಾಕೇತದ ಪ್ರಜೆಗಳಿಗೆ ನಾ ಕೊಟ್ಟ ಮಾತನ್ನು ತಪ್ಪುವುದಕ್ಕೂ ಆಗುವುದಿಲ್ಲ. ಅದೆರಡೂ ನೆರವೇರಬೇಕು ಅಂತ ಇದ್ರೆ ನಾ ತಂದಿರುವಂತ ಈ ಸ್ವರ್ಣ ಪಾದುಕೆಯನ್ನು ಒಮ್ಮೆ ನೀನು ಧರಿಸಿ ನನ್ನ ಕರಗಳಿಗೆ ಇತ್ತೆ ಅಂತಾದ್ರೆ ಅದನ್ನು ಶಿರದಲ್ಲಿ ಹೊತ್ತು ಸಾಕೇತಕ್ಕೆ ಹೋಗುವುದಕ್ಕೆ ಅನುಮತಿಯನ್ನು ಕೊಡಬೇಕು.
ಅಧಾರ್ಮಿಕವಾದದ್ದು ತಮ್ಮ ಹೇಳಿದರೂ ನಾನು ಅದನ್ನು ಸ್ವೀಕರಿಸುವುದಿಲ್ಲ.
ಅಲ್ವೇ?
ಧರ್ಮಯುತವಾದದ್ದನ್ನು ಯಾರು ಹೇಳಿದರೂ ಒಪ್ಪಬೇಕು.
ಹೌದು ತಾನೇ?
ನನ್ನ ತಮ್ಮ ಹೇಳಿದರೂ ಒಪ್ಪುವುದಿಲ್ಲ.
ಹೀಗೆ ಬಾ.
ಸತ್ಯಧರ್ಮಗಳೆಂಬ ಅಂಗ್ರಿಗಳ ಒತ್ತಿ ಸ್ಪರ್ಶಿಸಿ ರಾಮಚಂದಿರ ಇತ್ತ ಹಾವುಗೆ ಜದನು ಭರತ ಪತ್ತು ನಡೆದಿರಲು. ಓ, ಓ, ಓ.
ನೀ ಧರಿಸಿ ನನ್ನ ಕರಗಳಿಗಿದ್ದಂತ ಈ ಎರಡು ಪಾದುಕೆಗಳು ಕೇವಲ ಪಾದುಕೆ ಅಂತ ಭಾವಿಸುವವನು ಭರತನಲ್ಲ. ಇದರಲ್ಲಿ ಒಂದು ಪಾದ ಸತ್ಯ ಅಂತಾದ್ರೆ ಮತ್ತೊಂದು ಪಾದ ಧರ್ಮ ಎನ್ನುವ ಸತ್ಯದ ಅರಿವಿದ್ದವ ಭರತ. ರಾಮನ ಪಾದ ಎನ್ನುವುದು ಎಲ್ಲಿ ಸ್ಪರ್ಶವಾಗ್ತದೋ ಅಲ್ಲಿ ಸತ್ಯ ಧರ್ಮ ಎನ್ನುವುದು ಸ್ಥಾಯಿಯಾಗಿ ಉಳಿತದೆ ಎನ್ನುವುದನ್ನು ಮುಂದೆ ಪ್ರಪಂಚವೇ ಕಾಣುವ ಹಾಗೆ ಆಗಬೇಕು. ಅದಕ್ಕಾಗಿ ಈ ಪಾದುಕೆಯನ್ನು ಹೊತ್ತು ನೇರವಾಗಿ ಇಲ್ಲಿಂದ ಅಯೋಧ್ಯೆಗೆ ಹೋಗುವುದಕ್ಕೆ ಆಗುವುದಿಲ್ಲ.
ಅಯೋಧ್ಯೆಗೆ ಹೋಗಬೇಕು. ಅಲ್ಲಿಗೆ ಹೋಗ್ತೇನೆ ಅಂತ ಪಡೆದದ್ದಲ್ವೇನೋ?
ನಂದಿ ಗ್ರಾಮವನ್ನು ಸೇರಿಕೊಳ್ತೇನೆ.
ಅದರದ್ದು ಹೊರಭಾಗ.
ಅಲ್ಲಿಗೆ ಅಯೋಧ್ಯೆಯ ಸಿಂಹಾಸನವನ್ನು ಬರಮಾಡಿಕೊಳ್ತೇನೆ. ಆ ಸಿಂಹಾಸನದಲ್ಲಿ ಈ ಪಾದುಕೆ ನಿಲ್ಲಿಸ್ತೇನೆ. ಆ ಮುಖೇನ ನಾನು ಒಬ್ಬ ಅರಸನಾಗಿ ಆಳ್ವಿಕೆ ಮಾಡ್ತೇನೆ ಅಂತ ಭಾವಿಸಬೇಡ. ನಿನಗಿಲ್ಲದಂತ ಯಾವುದೇ ಸಂತೋಷ ನನಗೂ ಬೇಡ. ಅದಕ್ಕಾಗಿ ಈ ವಸನವನ್ನು ಕಳಚಿ ಕಾವಿ ವಸನವನ್ನುಟ್ಟು ಜಟಾವಂಕಲ ಧಾರಿಯಾಗಿ ಆ ನಂದಿ ಗ್ರಾಮದಲ್ಲಿ ಇದ್ದುಕೊಂಡು ನಿನ್ನ ಪಾದ ಮೂಲದಲ್ಲಿ ಬಿನ್ನಹವನ್ನು ಮಾಡಿಕೊಂಡು ನೀ ಕೊಟ್ಟಂತ ಹೊಣೆಗಾರಿಕೆಯನ್ನು ಮುನ್ನಡೆಸುವುದಕ್ಕಾಗ್ತದಂತ ನಾನು ಪ್ರಯತ್ನಿಸ್ತೇನೆ.
ಶಿಲ್ಪಿ ಕೆತ್ತುವಾಗ ಶಿಲ್ಪವಾಗಿ ಮಾತ್ರ ಇರ್ತದೆ. ಅದರಲ್ಲಿ ಸಾನ್ನಿಧ್ಯ ಪ್ರತಿಷ್ಠೆ ಮಾಡುವವರು.